ಗುರು ಎಲ್ಲರಿಗೂ ನಮಸ್ಕಾರ. ನಾಳೆ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಮೊದಲನೇ ಟೆಸ್ಟ್ ಪಂದ್ಯ ಚೆನ್ನೈಯಲ್ಲಿ ನಡೀತಿದೆ ಅಂತ ಹೇಳ್ಬೋದು. ಈ ಟೆಸ್ಟ್ ಪಂದ್ಯಕ್ಕೆ ಭಾರತದ ಪ್ಲೇಯಿಂಗ್ ಲೆವೆನ್ ಏನಾಗಿರುತ್ತೆ? ಯಾಕಪ್ಪ ಅಂದರೆ ಸ್ಟ್ರಾಂಗೆಸ್ಟ್ ಆಗಿದ್ರು ಸ್ಕ್ವಾಡಲ್ಲಿ ಕೂಡ ಬಾಂಗ್ಲಾದೇಶ್ನ ಈಗಿನ ಒಂದು ಪ ಟೀಮ್ನ ನೋಡಿದ್ರೆ ಒಂದಿಷ್ಟು ಹೆದರಿಸೋ ಥರ ಟೀಮ್ ಕಾಣ್ತಿದೆ. ಅವರಿಗೆ ಟಕ್ಕರ್ ಕೊಡೋ ರೀತಿ ನಮ್ಮ ಟೀಮ್ನ ರೆಡಿ ಮಾಡಬೇಕಾಗತ್ತೆ. ಇದರಿಂದ ಗೌತಮ್ ಗಂಭೀರ್ ಮತ್ತು ರೋಹಿತ್ ಶರ್ಮಾಗೆ ಬಹಳ ಯೋಚನೆ ಆಗಿದೆ, ಯಾವ ರೀತಿ ಯಾರನ್ನು ಆಡಿಸ್ಬೇಕು. ರಿಷಬ್ ಪಂತ್ ವಾಪಸ್ ಬಂದಿದ್ದಾರೆ, ಕೆ ಎಲ್ ರಾಹುಲ್ ವಾಪಸ್ ಇದ್ದಾರೆ, ಧ್ರುವ್ ಜುರೆಲ್ ಲಾಸ್ಟ್ ಸೀರೀಸ್ ಇಂಗ್ಲೆಂಡ್ ವಿರುದ್ಧ ಸಖತ್ತಾಗಿ ಆಡಿದ್ರು ವಿಕೆಟ್ ಕೀಪರ್ಸಲ್ಲೇ. ಆದರೆ ಅವ್ರ ಮೂರು ಜನದಲ್ಲಿ ಯಾರು ಆಯ್ಕೆ ಮಾಡಬೇಕು? ಈಗ ವಿರಾಟ್ ಕೊಹ್ಲಿ ಮತ್ತೊಮ್ಮೆ ಆಯ್ಕೆ ಆಗಿದ್ದಾರೆ, ಸರ್ಫರಾಜ್ ಖಾನ್ ಆಡಿಸ್ಬೇಕಾ? ಅದೇ ರೀತಿ ಸ್ಪಿನ್ ಆಗಿರೋ ಸ್ಪಿನ್ನರ್ಸ್ ಆಗಿರೋ ರವಿಚಂದ್ರನ್ ಅಶ್ವಿನ್, ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್, ಅದೇ ರೀತಿ ರವೀಂದ್ರ ಜಡೇಜಾ, ಇವ್ರ ನಾಲ್ಕು ಜನದಲ್ಲಿ ಯಾರನ್ನ ಆಡಿಸ್ಬೇಕು ಅನ್ನೋ ಒಂದಿಷ್ಟು ಕನ್ಫ್ಯೂಷನ್ನು ಕೂಡ ನಮ್ಮ ಕೋಚ್ ಮತ್ತು ಕ್ಯಾಪ್ಟನ್ ತಲ್ಲಿದೆ ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ ನಾಳೆಯ ಪ್ಲೇಯಿಂಗ್ ಲೆವೆನ್ ಏನಾಗಿರುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲನೇದಾಗಿ ರೋಹಿತ್ ಶರ್ಮಾ, ಯಶಸ್ವಿ ಜೈಸ್ವಾಲ್ ಓಪನಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮೂರನೇದಾಗಿ ಶುಭ್ಮನ್ ಗಿಲ್ ಅವರು ಇರ್ತಾರೆ ಅಂತ ಹೇಳ್ಬೋದು. ನಾಲ್ಕನೇದಾಗಿ ಕೆ ನಮ್ಮ ಕೆ ಎಲ್ ರಾಹುಲ್ ಅವರು ಇರ್ತಾರೆ. ಅದೇ ರೀತಿ ಐದನೇದಾಗಿ ವಿರಾಟ್ ಕೊಹ್ಲಿ ಅವರು ಇರ್ತಾರೆ ಅಂತ ಹೇಳ್ಬೋದು. ರಿಷಬ್ ಪಂತ್ ವಿಕೆಟ್ ಕೀಪರ್ ಆಗಿ ಭಾಳ ತಿಂಗಳ ನಂತರ ಒಂದು ಟೆಸ್ಟ್ ಕ್ರಿಕೆಟ್ಗೆ ಬರ್ತಾ ಇದ್ದಾರೆ, ಅವರು ಕೂಡ ಇರ್ತಾರೆ. ರವೀಂದ್ರ ಜಡೇಜಾ ಅವರು ಕೂಡ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆದಮೇಲೆ ಇವರು ಕೂಡ ವಾಪಸ್ ಬರ್ತಾ ಇದ್ದಾರೆ, ಇವರು ಕೂಡ ಇರ್ತಾರೆ. ಅದೇ ರೀತಿ ರವಿಚಂದ್ರನ್ ಅಶ್ವಿನ್ ಆಲ್ರೌಂಡರ್ ಆಗಿ ಇರ್ತಾರೆ, ಮೈನ್ ಸ್ಪಿನ್ನರ್. ಅದೇ ರೀತಿ ಅಕ್ಷರ್ ಪಟೇಲ್ ಅಥವಾ ಕುಲ್ದೀಪ್ ಯಾದವ್, ಇವರಿಬ್ಬರಲ್ಲಿ ಒಬ್ಬ ಸ್ಪಿನ್ನರ್ಸ್ ಇದ್ದೇ ಇರ್ತಾರೆ. ನನ್ನ ಪ್ರಕಾರ ಕುಲ್ದೀಪ್ ಯಾದವ್ಗೆ ಚಾನ್ಸ್ ಸಿಗೋ ಸಾಧ್ಯತೆ ಜಾಸ್ತಿ ಇದೆ. ಆಲ್ರೌಂಡರ್ ಆಗಿದ್ರು ಕೂಡ ಅಕ್ಷರ್ ಪಟೇಲ್. ಇಲ್ಲಿ ಕುಲ್ದೀಪ್ ಯಾದವ್ ಒಂದು ಮಿಸ್ಟ್ರಿ ಒಂದು ಸಿಂಬಲ್ ಅಲ್ಲಿ ಬರ್ತಾರೆ. ಈ ಕಾರಣಕ್ಕೋಸ್ಕರ ಇವರಿಗೆ ಚಾನ್ಸ್ ಸಿಗೋ ಸಾಧ್ಯತೆ ಜಾಸ್ತಿ ಇದೆ. ಇನ್ನು ಎರಡು ಸೀಮರ್ಸ್, ಅದು Jasprit Bumrah number one best bats bowler ಅಂತಾನೆ ಹೇಳ್ಬೋದು. ಯಾವುದೇ ಪಿಚ್ ಕೊಟ್ಟರು ಕೂಡ ಇವರು ವಿಕೆಟ್ ತಕ್ಕೊಡ್ತಾರೆ, ಅವರು ಕೂಡ ಇದ್ದೇ ಇರ್ತಾರೆ. ಮೊಹಮ್ಮದ್ ಸಿರಾಜ್ ಮೊಹಮ್ಮದ್ ಸಿರಾಜು ಕೂಡ ಒಳ್ಳೆ ಬೌಲಿಂಗ್ ಮಾಡ್ತಾರೆ ಪ ಓಪನಿಂಗ್ ಸ್ಪೆಲ್ಲಲ್ಲಿ ಅಂತಲೇ ಹೇಳ್ಬೋದು. ಇವರು ಕೂಡ ಇದ್ದೇ ಇರ್ತಾರೆ. ಇದಿಷ್ಟು ಟೀಮ್ ಇಂಡಿಯಾದ ನಾಳೆಯ ಮ್ಯಾಚಿನ ಪ್ಲೇಯಿಂಗ್ ಲೆವೆನ್ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಈ ಥರದ ವಿಡಿಯೋಗಳಿಗೋಸ್ಕರ. ಬಾಯ್ ಸ್ನೇಹಿತರೆ.